ಪ್ರಶ್ನೆ ಹದಿನಾಲ್ಕು. ಸೊ ಇದು ನೀವು ಎರಡು ಅಥವಾ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಕೊಡಬೇಕು. ಎಷ್ಟು? ಎರಡರಿಂದ ನಾಲ್ಕು ವಾಕ್ಯ. ಬ್ರಿಟಿಷರು ಭಾರತದಲ್ಲಿ ತಮ್ಮ ಸಾಮ್ರಾಜ್ಯ ವಿಸ್ತರಣೆಗಾಗಿ ಅನುಸರಿಸಿದ ಮಾರ್ಗಗಳು ಯಾವುವು? ಸೊ ಬ್ರಿಟಿಷರು ಭಾರತದಲ್ಲಿ ಸಾಮ್ರಾಜ್ಯವನ್ನ ಸ್ಥಾಪಿಸಿದ ನಂತರ ಸುಮ್ಮನೆ ಇರ್ಲಿಲ್ಲ. ಸೊ ಅವರು ತಮ್ಮ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡ್ತಾ ಹೋಗ್ತಾರೆ, ಬೇರೆ ಬೇರೆ ಸಂಸ್ಥಾನಗಳನ್ನ ವಶಪಡಿಸಿಕೊಳ್ಳುವಂಥದ್ದು. ಸಾಮ್ರಾಜ್ಯ ವಿಸ್ತರಣೆ ಅಂತಂದ್ರೇನು? ಬೇರೆ ಬೇರೆ ಸಂಸ್ಥಾನಗಳು, ಭಾರತದಲ್ಲಿ ತುಂಬಾ ಸಂಸ್ಥಾನಗಳು ಇದ್ದವು ಅಲ್ವಾ? ಸೊ ಆ ಎಲ್ಲ ಸಂಸ್ಥಾನಗಳನ್ನ ವಶಪಡಿಸಿಕೊಳ್ಳುವಂಥದ್ದು. ಸೊ ಹೀಗೆ ವಶಪಡಿಸಿಕೊಳ್ಳುವುದಕ್ಕೆ ಅವರು ಅನುಸರಿಸಿದ ಮಾರ್ಗಗಳು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಉತ್ತರ ನೋಡಿ, ಬ್ರಿಟಿಷರು ಭಾರತದಲ್ಲಿ ಸಾಮ್ರಾಜ್ಯ ವಿಸ್ತರಣೆಗಾಗಿ ಪದೇ ಪದೇ ಭಾರತದ ಸಂಸ್ಥಾನಗಳ ಮೇಲೆ ಯುದ್ಧಗಳನ್ನ ಹೂಡ್ತಾ ಇದ್ದರು. ಸೊ ಇದಕ್ಕೆ ಸಾಕ್ಷಿ ಯಾವುದು ಮಕ್ಕಳೇ? ಯಾವ್ಯಾವ ಯುದ್ಧಗಳನ್ನು ನೀವು ಓದಿದ್ದೀರಾ ಈ ಪಾಠದಲ್ಲಿ? ಆಂಗ್ಲೋ ಮರಾಠ ಯುದ್ಧಗಳು ಅಲ್ವಾ? ಮೂರು ಆಂಗ್ಲೋ ಮರಾಠ ಯುದ್ಧಗಳು ಆಗ್ತವೆ. ಓಕೆ, ಸೊ ಆಂಗ್ಲೋ ಸಿಖ್ ಯುದ್ಧಗಳು, ಆಂಗ್ಲೋ ಸಿಖ್ ಯುದ್ಧ, ಎರಡು ಆಂಗ್ಲೋ ಸಿಖ್ ಯುದ್ಧಗಳನ್ನ ಮಾಡ್ತಾರೆ. ಓಕೆ, ಸೊ ಇದು ನೀವು ಇಲ್ಲಿ ಓದಿರುವಂಥದ್ದು. ಅದೇ ರೀತಿಯಾಗಿ ಬೇರೆ ಬೇರೆ ಸಂಸ್ಥಾನಗಳ ಮೇಲೆ ಅವರು ಯುದ್ಧಗಳನ್ನ ಮಾಡ್ತಾರೆ. ಓಕೆ, ಕರ್ನಾಟಿಕ್ ಯುದ್ಧಗಳು ಇರ್ಬೋದು ಅಥವಾ ಆ ಬೇರೆ ಬೇರೆ ತರದ ಯುದ್ಧಗಳನ್ನ ಪದೇ ಪದೇ ಮಾಡ್ತಾ ಇರ್ತಾರೆ ಬೇರೆ ಬೇರೆ ಸಂಸ್ಥಾನಗಳ ಜೊತೆಗೆ. ಓಕೆ, ಅದರ ಜೊತೆಗೆ ನೋಡಿ ಮುಂದೆ, ಜೊತೆಗೆ ತಮ್ಮ ಕುಟಿಲ ನೀತಿಗಳಾದ ಯಾವ್ಯಾವ್ದು ನೋಡಿ, ಕುಟಿಲ ನೀತಿಗಳು ಅಂತಂದ್ರೆ ಮೋಸ ಮೋಸದಿಂದ ಕೂಡಿದಂತಹ ನೀತಿಗಳು. ಓಕೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂಥದ್ದು. ಅಂದ್ರೆ ಯಾವುದೇ ರಾಜನಿಗೆ ಮಕ್ಕಳು ಇಲ್ಲ ಅಂತಂದ್ರೆ ಆ ರಾಜ ತೀರಿ ಹೋದ ನಂತರ ಸಂಸ್ಥಾನ ಏನು ಅನಾಯಾಸವಾಗಿ ಬ್ರಿಟಿಷರಿಗೆ ಸೇರ್ತಾ ಇತ್ತು, ಬ್ರಿಟಿಷ್ ಸಾಮ್ರಾಜ್ಯರಿಗೆ ಸಾಮ್ರಾಜ್ಯಕ್ಕೆ. ಓಕೆ, ಸೊ ಆ ನೀತಿಯನ್ನ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಕರಿತಾ, ಹಕ್ಕಿಲ್ಲ ನೀತಿ ಅಂತ ಕರೀತಾರೆ. ಸೊ ಈ ನೀತಿಯನ್ನ ಲಾರ್ಡ್ ಡಾಲ್ ಹೌಸಿ ಜಾರಿಗೆ ತರ್ತಾನೆ ಅಲ್ವಾ? ಅದೇ ರೀತಿ ಸಹಾಯಕ ಸೈನ್ಯ ಪದ್ಧತಿ ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತಂದಿರುವಂತಹ ಸಹಾಯಕ ಸೈನ್ಯ ಪದ್ಧತಿ ಆಗಿರ್ಬೋದು. ಈ ತರ ಈ ಎಲ್ಲ ಕುಟಿಲ ನೀತಿಗಳನ್ನು ಕೂಡ ಅವರು ಅನುಸರಿಸ್ತಾರೆ. ಮುಂತಾದವುಗಳ ಮೂಲಕ ಸಾಮ್ರಾಜ್ಯ ವಿಸ್ತರಣೆಗೆ ಮುಂದಾದರು. ಈ ತರ ನೀವು ಬರಿಬೇಕಾಗತ್ತೆ ಎರಡು ವಾಕ್ಯದಲ್ಲಿ. ಓಕೆ, ಸೊ ಒಂದು ಏನು, ಪದೇ ಪದೇ ಭಾರತದ ಸಂಸ್ಥಾನಗಳ ಮೇಲೆ ಯುದ್ಧಗಳನ್ನ ಹೂಡುವಂಥದ್ದು. ಆಂಗ್ಲೋ ಮ ಇದಕ್ಕೆ ಸಾಕ್ಷಿ ನಿಮ್ಗೆ ಇಲ್ಲಿ ಮೂರು ಆಂಗ್ಲೋ ಮರಾಠ ಯುದ್ಧಗಳು, ಎರಡು ಆಂಗ್ಲೋ ಸಿಖ್ ಯುದ್ಧಗಳು. ಓಕೆ, ಸೊ ಈ ತರ ಯುದ್ಧಗಳನ್ನ ಹೂಡಿ ಆ ಸಂಸ್ಥಾನಗಳನ್ನ ವಶಪಡಿಸಿಕೊಳ್ತಾ ಇದ್ರು.
ಅದೇ ರೀತಿಯಾಗಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಸಹಾಯಕ ಸೈನ್ಯ ಪದ್ಧತಿ, ಈ ತರ ಕುಟಿಲ ನೀತಿಗಳನ್ನ ಕೂಡ ಹೂಡಿ ಆ ಸಂಸ್ಥಾನ ಯಾವ ಸಂಸ್ಥಾನಗಳನ್ನ ಸೋಲಿಸೋದಿಕ್ಕೆ ಸಾಧ್ಯ ಇಲ್ವೋ ಅಂತ ಸಂಸ್ಥಾನಗಳಿಗೆ ಇಂಥ ಕುಟಿಲ ನೀತಿಗಳನ್ನ ಹೇರುವ ಮೂಲಕ ಆ ಸಂಸ್ಥಾನಗಳನ್ನ ವಶಪಡಿಸಿಕೊಳ್ತಾ ಇದ್ರು. ಹೀಗೆ ಬ್ರಿಟಿಷರು ತಮ್ಮ ಬುದ್ಧಿಯನ್ನ, ಶಕ್ತಿಯನ್ನ ಉಪಯೋಗಿಸಿ ಭಾರತದ ಸಂಸ್ಥಾನ ಭಾರತದಲ್ಲಿ ಸಾಮ್ರಾಜ್ಯ ವಿಸ್ತರಣೆಗೆ ಮುಂದಾಗ್ತಾರೆ.